ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ನಮಸ್ತೆ.
ನಮಸ್ಕಾರ ಅಣ್ಣ.
ಹೇಳಿ ಸರ್.
ಇದೊಂದು ಸ್ವಿಫ್ಟ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಕಳಿಸಿದ್ದೀನಿ, ಹೇಳಿ ಸರ್.
ಎಷ್ಟು ಮಾಡಲ್ ಇದು ಗಾಡಿ?
14 ಮಾಡಲು.
ಓನರ್ ಸರ್ ಗಾಡಿ?
Third owner sir.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಏನಾರು ಐತಾ ಬೈ ಗಾಡಿ ಮೇಲೆ?
ಹಾಂ.
ಲೋನ್ ಐತಾ ಗಾಡಿ ಮೇಲೆ?
ಏನಿಲ್ಲ ಸರ್ ಲೋನ್ಗೇನು.
ಎಷ್ಟು ರನ್ನಿಂಗ್ ಆಗಿದೆ ಗಾಡಿ?
ರನ್ನು ಆಗಿದೆ ಸರ್, ಒಂದು 93,000 ನೋಡಿದೆ ಶೋರೂಮ್.
93,000 ಇದೆಯಾ?
ಹಾಂ.
ಗಾಡಿ ಕಂಡೀಷನ್ ಚೆನ್ನಾಗಿದೆ ಬೈ ಇದು ಗಾಡಿದು?
ಚೆನ್ನಾಗದೆ, ಚೆನ್ನಾಗದೆ.
ಯಾವ ವೇರಿಯಂಟ್ ಇದೆ ಗಾಡಿ?
VDI.
VDI ಗಾಡಿ.
ಹ್ಮ್.
ಡೀಸೆಲ್ ವೇರಿಯಂಟಾ?
ಹ್ಮ್, diesel variant.
ಒಂದು 20 ಬರ್ತದಲ್ಲ ಮೈಲೇಜ್ ಇದು?
ಹಾಂ, ಬರುತ್ತೆ ಬೈ, 20 ಬರುತ್ತೆ.
ಡಬಲ್ ಟೋನಾ ಏನಿದೆ ಸ್ಟಿಕ್ಕರಿಂಗ್?
ಹಾಂ.
ಡಬಲ್ ಟೋನ್ ಐತೆ ಕಲರು, ಸ್ಟಿಕ್ಕರ್ ಮಾಡಿಸಿರೋದು ಅದು?
ಇದು ಸ್ಟಿಕ್ರಿಂಗ್, ಸ್ಟಿಕ್ರಿಂಗ್.
ಸ್ಟಿಕ್ಕರಿಂಗ್, ಡಬಲ್ ಟೋನ್ ಏನಿಲ್ಲ?
ಹ್ಮ್ ಹ್ಮ್.
ಟೈರ್ಗಳು ಬೈ?
ಐತೆ, ಒಂದು 80% ಐತೆ ಟೈರ್.
ಇದು ಇಂಟೀರಿಯರ್ ಫೀಚರ್ಸ್ ಏನು ಬರ್ತದೆ ಗಾಡಿದು?
ಹಾಂ.
ಇಂಟೀರಿಯರ್ ಫೀಚರ್ಸ್ ಒಳಗಡೆ?
ಎಲ್ಲ ಚೆನ್ನಾಗೈತೆ. AC, power steering, ನಾಲ್ಕು ಪವರ್ ವಿಂಡೋ.
ಓಕೆ ಓಕೆ ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ಮೈಸೂರು VTO college.
Dent scratches ಏನಿಲ್ಲ ಗಾಡಿಯಲ್ಲಿ?
ಏನಿಲ್ಲ, ಏನಿಲ್ಲ, ಚೆನ್ನಾಗೈತೆ.
ಎಷ್ಟು ಹೇಳ್ತೀರಾ ಬೈ ರೇಟ್ ಗಾಡಿಗೆ?
ಎಸ್, 4.45 ಹೇಳ್ತಾ ಇದ್ದೀನಿ. ವೆಹಿಕಲ್ಸ್ ಇಲ್ಲ ಚಾನಲ್ ಕಡೆಯಿಂದ ಬಂದರೆ
ಹಾಂ ಹಾಂ
ಫೈನಲ್ 4.30ಕ್ಕೆ ಕೊಡ್ತೀನಿ.
ಒಂದು 15,000 ಬಿಟ್ಟು ಕೊಡ್ತೀರಾ?
ಹ್ಞೂ.
ಒಂದು ಲೋನ್ ಆಪ್ಷನ್ ಏನಾರು ಐತಾ ಗಾಡಿಗೆ?
ಹಾಂ, ಮಾಡ್ಬೋದು ಆರಾಮಿಂದ. 3 ಲಕ್ಷ ಲೋನ್ ಕೂತ್ಕೊಳ್ಳುತ್ತೆ.
ಹೌದಾ?
ಸಿಬಿಲ್ ಮನೆ, ಸ್ವಂತ ಮನೆ. ಸಿಬಿಲ್ ಸ್ಕೋರ್ ಚೆನ್ನಾಗಿದ್ರೆ, IT ಇದ್ರೆ, 3 ವರ್ಷ ಇದ್ದು ನಾನೇ ಮಾಡಿಸ್ಕೊಡ್ತೀನಿ.
ನೀವು ಮಾಡಿಸ್ಕೊಡ್ತೀರಾ?
ಹ್ಞೂ.
4.30 ಫೈನಲ್ ನಮ್ಮ ಕಡೆಯಿಂದ ಬಂದರೆ?
ಹ್ಞೂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ.
ನೀವೆಲ್ದಿಗೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ.